ನಾನು ಬಾರಿಸ್ತೇನೆ.
ಹೌದಾ? ನಿಮ್ಗೆ ಯಾವ ಹೆಣ್ಮಕ್ಳು ಸ್ವಾಮಿ ಅಂದ್ರೆ ಅಡ್ಡಿಲ್ಲ, ಇನ್ನೊಬ್ರು ಗಂಡರು ಇನ್ನೊಬ್ರು ಮಾಡ್ತಾರೆ. ಅಷ್ಟು ದೊಡ್ಡ ಕರಿಮಣಿ.
ನೀನು ಮಾಡಿಸಿ ಹಾಕಿದ್ದ ಅಥವಾ ಉಳಪ್ಪ ಮಾಡಿಸಿ ಹಾಕಿದ್ದ?
ಮತ್ತೆ ಕರಿಮಣಿ ಮಾಡಿಸೋ ತಪ್ಪ, ಕರಿಮಣಿ ಕೊಟ್ಟವ ನಾನು.
ಕರಿಮಣಿ ಮಾಲೀಕ ಇವರೇ.
ಮಕರಂದ ಏನೋ
ಅಲ್ಲ, ನಾನೇನು ಇರ್ಲಿ, ಆದ್ರೆ ಇವತ್ತು ನೋಡಿದ್ರೆ ನಿನ್ನ ಮುಖದಲ್ಲಿ ಪ್ರಕಾಶ
ನನ್ನ ಮುಖದಲ್ಲಿ ಯಾವತ್ತು ಕಳ್ಕೊಂಡಿದ್ದೇನೆ ಅಂತ ಬೇಕಲ್ಲ.
ಪ್ರಕಾಶ ನೀ ಕಳ್ಕೊಳ್ಳಿಲ್ಲ.
ಹಾ,
ಇವತ್ತು ಸೂರ್ಯನ ಪ್ರಕಾಶ ಎಷ್ಟು ಅಂತ ಎಲ್ಲರಿಗೂ ಗೊತ್ತು.
ಗೊತ್ತುಂಟು.
ಆದ್ರೆ ಮೋಡ ಆಟ ಆದ್ರೆ
ಹಾ, ಹಾಗೆ ಒಂದು ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಆಗ್ತದೆ.
ಒಂದು ಪ್ರಮಾಣದಲ್ಲಿ ಆಗ್ತದೆ.
ಹಾ,
ಯಾವ ಮೋಡಾಟ ಬಂತ ಮುಖ ಸ್ವಲ್ಪ ಬಾಡ್ದ ಉಂಟಲ್ಲ.
ಯಾಕ ನನಗೆ ಇಷ್ಟೊತ್ತಿನವರೆಗೆ ನೀನು ಬರಲಿಲ್ಲ ಎನ್ನುವುದೇ ನನ್ನ ಭಾವನೆಯಲ್ಲಿ ಮೋಡ.
ಓಹೋ, ಹಾ ಹಾ, ಆದ್ರೆ ಮಳೆ ಬರುವ ಲಕ್ಷಣ ಇಲ್ಲ.
ಈಗ ನೀನು ಬಂದಿಲ್ಲ, ಈಗ ಮೋಡ ಸರಿ ಇತ್ತು, ಮುಖ ಮಳೆ ಬರುವುದಿಲ್ಲ, ನೀ ಯೋಚನೆ ಮಾಡಬೇಡ.
ಹಾ,
ಅಲ್ಲ, ನೀನು ಬಹಳ ಉತ್ಸಾಹದಲ್ಲಿದ್ದೆಲ್ಲ, ಏನು ವಿಶೇಷ?
ನನ್ನ ವಿಶೇಷ ಏನು ಕೇಳ್ತಾರೆ, ಯಾವತ್ತೇ ಈ ಹೆಂಗಸರ ಮನೇಲಿ ಸ್ವಲ್ಪ ತಲುಪಿಸಿ.
ಹಾ ಹಾ, ಹೆಂಗಸರು ಮನೇಲಿ ಇದ್ರೆ ತಲೆ ಬಿಸಿಯ, ನಮಗೆಲ್ಲ ಇಲ್ಲದೆ ಇದ್ರೆ ತಲೆ ಬಿಸಿ.
ಹೌದು, ಯಾಕೆಂದ್ರೆ
ಅಲ್ಲ, ಮನೆಯ ಕೆಲಸಗಳೆಲ್ಲ ಸಾಂಗೋಪ ಸಾಂಗವಾಗಿ ಸಾಗುದಿಲ್ಲ ಅಂತ.
ಅದಕ್ಕಲ್ಲ, ಒಂದೊಂದೇ ಆದ್ರೆ ತೊಂದರೆ ಇಲ್ಲ.
ಹಾ ಹಾ,
ಈ ಹಲವಾರು ಇದ್ದ ಅದು ತಪ್ಪು ಅಂದ್ರೆ ಮಾಡ್ತಾರೆ
ಈಗ ನೀನು ಯಾವ ಸುದ್ದಿ ಹೇಳುದು?
ಅಲ್ಲ, ಸ್ವಲ್ಪ ವಿಷಯ.
ಹಾ, ವಿಷಯ ವಿಷಯ ಸತ್ಯ ಅಲ್ಲ, ವಿಷಯ.
ಹೌದು ಹೌದು.
ಹಾ,
ಈಗ ನಿಮಗೆ ಸರ್ವಕಾಂತ ರಮಣ.
ಸರ್ವಕಾಂತಾವರಣ, ಸರ್ವಕಾಂತ ರಮಣ ಅಲ್ಲ, ಸರ್ವಕಾಂತಾವರಣ.
ಹಾ ಹಾ ಅಲ್ವಾ? ಹಾ, ಹಾಗಾಗಿ ಆದ್ರೆ ಇವತ್ತು ನಾನು ನನ್ನ ನೆಮ್ಮದಿಯಲ್ಲಿ ನಾನಿದ್ದೆ ಬಿಡು.
ಹಾ, ಹ್ಮ್ ಹ್ಮ್,
ಆದ್ರೆ ಇವತ್ತು ನಿನ್ನನ್ನು ನೋಡುವಾಗ ನಿನ್ನ ಬಗ್ಗೆ ಅನುಮಾನ.
ನನ್ನ ಬಗ್ಗೆ ಅನುಮಾನವ ಯಾಕ?
ಹೌದು, ಮುಖ ನೋಡಿದ್ರೆ ಮಾಡಿದೆ.
ಹಾ, ಎಂತ ಹೆಚ್ಚು ಕಡಿಮೆ ಆಗ್ಲಿಲ್ಲ, ಆದ್ರೆ ಎಂಥದ್ದು ಮೊದಲಿದ್ದಾಗಿಲ್ಲ, ಯಾಕೋ ಒಂದ್ ರೀತಿಯ ಗೊಂದಲ ಕಾಣ್ತಾ ಉಂಟು.
ಅದು ನನಗೂ ಹೌದು.
ಹಾ ಹಾ
ಇವತ್ತು ವಾತಾವರಣದಲ್ಲಿ ಸ್ವಲ್ಪವೂ ಗಾಳಿ ಹರಡುವುದಿಲ್ಲ, ಎಲೆ ಅಲ್ಲಾಡುವುದಿಲ್ಲ, ಬಿಸಿ ಅಂಶ ಕಾಣ್ತಾ ಉಂಟು.
ಹಾ ಹಾ, ಹೌದಾ?
ಹೌದು,
ತಾಪ ಹೆಚ್ಚಾಗ್ತದ?
ಉಷ್ಣತಾಮಾನ ಹೆಚ್ಚಾಗುವ ಲಕ್ಷಣ ಉಂಟು.
ನೀನಿದ್ದಾಗ ಏನು ಬಾಧಿಸುವುದಿಲ್ಲ.
ನೋಡುವ.
ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಸ್ವಾಮಿ ಸ್ವಾಮಿ ಕೇಳೆನ್ನ ಭಿನ್ನಪವ ಕರುಣದಲ್ಲಿ, ಭಾಮಾದೇವಿಗೆ ತಾಪ ಪಗಡವಿಂದಿನಲ್ಲಿ. ಈ ಮಾತು ಖುಷಿಯಲ್ಲ ಸಹಜ ಮಾಕೆಯಲಿ, ಈ ಮಾತು ಪೂಸಿಯಲ್ಲ ಸಹಜವಾಗಿಯಲಿ ಪ್ರೇಮವುಳ್ಳಡೆ ಬಂದು ನೋಡುವೆ ಗದಲಿ ಸ್ವಾಮಿ.
ನೀವೇ ವರ್ಣಿಸಿಕೊಳ್ತಾ ಇದ್ದೀರಿ.
ಆಯ್ತಾ? ಅಷ್ಟು ಉದ್ದ ಸೀರೆ ಉಡಬಾಡ ಅಂದ್ರೆ ಕೇಳುದಿಲ್ಲ.
ಸೀರೆ ಉಪದ್ರವ ಕಾಣ್ತಿದ್ದು.
ಸೀರೆ ಎಲ್ಲ ಹಾಗಷ್ಟು ಉದ್ದ ಉಡ್ಲೇಬಾರ್ದು, ಕಾಲಿಗೆ ಬಿಟ್ಟರೆ ಇಷ್ಟಿಷ್ಟು ಸಾಕು,
ಗಂಡು ಮಕ್ಕಳಿಗಾದ್ರೆ ಸಾಕಾಗ್ತದೆ, ಹೆಣ್ಣು ಮಕ್ಕಳಿಗೆ ಸಾಕಾಗ್ತದೆ.
ಸಾಕಾಗ್ತದೆ, ಏನು ತೊಂದರೆ ಇಲ್ಲ. ಅಲ್ಲ, ನನ್ನ ಮರ್ಯಾದೆ ತೆಗಿಲಿಕ್ಕೆ ಬಂದ ತೆಗೆ ಇಲ್ಲದ ಹೋದ್ರೆ ನಿನ್ನ ಗಂಡ ಯಾರು?
ಯಾಕೆ ನೀವು
ಅಲ್ಲ, ಈ ಜೀವಂತ ಹೆಣ ಇಲ್ಲಿರುವಾಗ ಅಷ್ಟು ಜನ ಇದ್ದಾರೆ, ಹೋಗುವಾಗ ಅವನ ಕಾಲಿಗೆ ಸ್ವಾಮಿ
ಸ್ವಾಮಿ?
ನಿನ್ನ ಗಂಡ ನಾನು, ಅವನ
ಹೌದು, ನೀವೇ
ಏಯ್ ಏಯ್ ನಾನು ಬಾರಿಸ್ತೇನೆ.
ಹೌದಾ? ನಿಮ್ಗೆ ಯಾವ ಹೆಣ್ಮಕ್ಳು ಸ್ವಾಮಿ ಅಂದ್ರೆ ಅಡ್ಡಿಲ್ಲ, ಇನ್ನೊಬ್ರು ಗಂಡರು ಇನ್ನೊಬ್ರು
ಎಂತದ ಅವಳು ಬಂದು ನಮಸ್ಕಾರ ಮಾಡಿದ್ಯಾರಿಗೆ?
ನಿನಗೆ ನಾನು ಸ್ವಾಮಿ ಅಂದ್ರೆ ಯಾರು?
ಸಿಟ್ಟು ಮಾಡಿಕೊಂಡದ್ದು ಯಾರು? ಯಾಕೆ?
ಅವಳಿಗೆ ಅಷ್ಟು ದೊಡ್ಡ ಕರಿಮಣಿ.
ನೀನು ಮಾಡಿಸಿ ಹಾಕಿದ್ದ ಅಥವಾ ಉಳಪ್ಪ ಮಾಡಿಸಿ ಹಾಕಿದ್ದ?
ಮತ್ತೆ ಕರಿಮಣಿ ಮಾಡಿಸೋ ತಪ್ಪ, ಕರಿಮಣಿ ಕೊಟ್ಟವ ನಾನು.
ಕರಿಮಣಿ ಮಾಲೀಕ ಇವರೇ.
ಗೊತ್ತಿಗೆ ಏನ್ ಇಂಥದ್ದೊಂದು ಬರ್ಲಿಲ್ಲ ಇವಳು ಬಾಯಲ್ಲಿ ನೋಡುದು ನಾನು ಬಂತು ಅಷ್ಟೊತ್ತಿಗೆ.
ಸಿಕ್ಕದು ಪೂರ ಅಂತದ್ದು ಅದು ಇಂಥದ್ದು
ವಿಷಯ ಗೊತ್ತಾಯ್ತಾ? ನೀವು ನನಗೆ ಸ್ವಾಮಿ, ಇವರು ಲೋಕಕ್ಕೆ ಸ್ವಾಮಿ,
ನನಗೆ ಆಯ್ತಾ?
ಇವನು ಎಲ್ಲಿ?
ನನಗೆ ಸ್ವಾಮಿ ಮನೆಯಲ್ಲಿ.
ಮನೆಯಲ್ಲಿ ಮಾತ್ರ.
ಹೌದು, ನೀವು ಎಲ್ಲ ಕಡೆಯೂ ನನಗೆ ಸ್ವಾಮಿ,
ನಾನು
ಆ ನನಗೆ ಹೇಳು ಶಬ್ದ ಬಿಟ್ಟು ಸಾಯ ಎಲ್ಲರಿಗೂ ಸ್ವಾಮಿ.
ಎಲ್ಲರಿಗೂ ನನಗೂ.
ವಿಶ್ವ ಕುಟುಂಬ ಅಲ್ವೇನ?
ಹೌದಪ್ಪ ಹೌದಪ್ಪ.
ಏ ಇವಳು ಯಾರು ಗೊತ್ತಾಯ್ತಾ?
ಇಲ್ಲ ಗೊತ್ತಾಗಿಲ್ಲ.
ಹಾಗಲ್ವಾ, ನನ್ನ ಹೆಂಡತಿ ಸಖಿಯ.
ನನಗೆ ಗೊತ್ತಾಯ್ತು, ನನಗೆ ಮದುವೆ ಆಗಲಿಲ್ಲ ಅಂತ ಹೇಳ್ದ ಆವಾಗ ನೀ ಇವಳನ್ನು ನೋಡ್ಕೊಂಡು ನನಗೆ ಮದುವೆ ಮಾಡಿಸಿ ಆಮೇಲೆ ನಿನ್ನ ಹೆಂಡತಿ ಮನೇಲಿ ಇಟ್ಟು ಅಂತ ನನಗೆ ಗೊತ್ತಿಲ್ಲ
ಅಲ್ವಾ? ಸರಿ, ಈಗ ಬಂದದ್ದು ಯಾಕೆ?
ಅಯ್ಯೋ, ಅವಸರದಿಂದ ಓಡೋಡಿ ಬರೋದಕ್ಕೆ ಕಾರಣ ಬೇರೆ ಏನೂ ಅಲ್ಲ.
ಅಲ್ಲ ಹೌದು, ನೀನು ಇದ್ದು ಎದ್ದು ಬಂದೆಯೋ ಎದ್ದು ಬಿದ್ದು ಬಂದೆಯೋ?
ಬಿದ್ದದ್ದು ಬರ ಗಡಿ ಬಿಡಿ ಗಡಿ ಗಡಿ.
ಹಾ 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 ಹಾ.
ಹೌದು, ಕಾರಣ ಉಂಟು.
ಗಡಿಬಿಡಿಯಲ್ಲಿ ಓಡೋಡಿ ಬಂದೆ.
ಹೌದು, ನಿಮ್ಮ ಮಡದಿ ಆಪ್ತ ಸಖಿ ನಾನು ಸತ್ಯಭಾಮೆಗೆ ಸರಿ ಇಲ್ಲ, ಸರಿ ಇಲ್ಲ,
ಏನಂತ ವಿಶೇಷ ಗೊತ್ತುಂಟೆ? ಹೌದು. ನನ್ನ ಮಡದಿಗೆ ಸರಿ ಇಲ್ವಾ? ಏನಾಯ್ತು?
ದುಃಖ ಮಾಡಬೇಡಿ.
ಮಾತ್ರ ಏನಾದ್ರು ಕಡಿಮೆ ಆಯ್ತಾಯ್ತು ಬೇಡ,
ಅಲ್ಲ ತಡಿ ತಡಿ, ಈ ಮಾತ್ರೆ ತಗೊಳ್ಳಿಕ್ಕೆ ಮೊದಲಿಂದ ಸರಿ ಇಲ್ಲ ಅಂತ ಹೇಳುದ ನೀನು?
ಮತ್ತೆ ಸರಿ ಇಲ್ಲ ಅಂದ್ರೆ
ಅಲ್ಲಿ ಈಗ ಹೀಗಾಯ್ತು, ಏನಾಯ್ತು ಅವಳಿಗೆ?
ಈಗ
ಅಯ್ಯೋ, ಅವರನ್ನು ನೋಡ್ಬೇಕು, ಅವರು ಮೈ ಮುಟ್ಲಿಕ್ಕೆ ಸಾಧ್ಯ ಇಲ್ಲ.
ಯಾಕೆ?
ಬಿಸಿ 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 ಕೂದಿದ್ದ ಉಂಟು.
ಅದು ಸ್ವಲ್ಪ ಸುಮ್ಮನೆ ಒಂದ್ಸಲ ನೀ ಬೇಡ, ಅವನು ಮೈ ಮುಟ್ಟಿ ನೋಡು.
ಯಾಕೆ
ಈ ವಾತಾವರಣಕ್ಕೆ ಬಿಸಿ ಆಗದೆ ಮತ್ತೆ
ವಾತಾವರಣಕ್ಕಲ್ಲ, ಒಮ್ಮೆ ಬಿಸಿ ಅಂತ ನೋಡುವ, ಮತ್ತೊಮ್ಮೆ ನೋಡ್ತೇನೆ ತಣ್ಣಗಾಗಿದೆ.
ಹಾ ಹಾ ಓ 16,008 ಅಲ್ಲ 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 ಹೇಳ್ತೇನೆ, ಇಲ್ಲದ್ರೆ ಏಳಾಗೋಗ್ತದೇನೋ ಕಾಣ್ತದೆ.
ನೋಡುವ, ಈಗ ಎಂಟುಂಟು. ಏ ಎಂತದ ಎಂತಾದ್ರೂ ಹೇಳ್ಬೇಡ, ಒಳಗೆ ಹೋಗ್ತದೆ.
ಅಲ್ಲ, ಒಂದ್ಸಲ ಬಿಸಿ ಒಂದ್ಸಲ ತಂಪು.
ಹಾಗಲ್ಲ ಅಂದ್ರೆ ಅವ್ರು ಕಣ್ಣು ನೋಡಿದ್ರೆ ನೀವು ಕೆಂಪು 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 ಸಿಕ್ಕಾಪಟ್ಟೆ ಕೆಂಪು.
ಹಾ, ಕೆಂಪ ಕೆಂಪ ಈ ಹಳ್ಳೆಣ್ಣೆ ಅಲ್ವಾ?
ಯಾಕೆ?
ಅಲ್ಲಿ ಮಲ್ಲಿಗೆ ಸರ ನೆತ್ತಿಗೆ ಸರಿ ಯಾಕೆ ತಿಕ್ಕಬೇಕಿತ್ತು?
ಅಯ್ಯೋ, ಎಣ್ಣೆ ಹಾಕ್ಲಿಕ್ಕೆ ಪುರ್ಸೋದಿಲ್ಲ, ಬಿಡುವುದೂ ಇಲ್ಲ.
ಅಲ್ಲಲ್ಲ, ನಾನು ನಿಮ್ ಸುದ್ದಿ ಅಲ್ಲ ಹೇಳಿದ್ದು.
ನನ್ನ ಹೆಂಡತಿಗೆ.
ಅದೇ ಅದೇ.
ಬೇಡ ಅಂತ ಹೇಳುದು.
ಹಾ,
ಕೇಶ ರಾಶಿಯೆಲ್ಲ ಅಸ್ತವ್ಯಸ್ತ ಹೊರಡಿಕೊಂಡಿದೆ.
ತಪ್ಪಲ್ಲ ತಪ್ಪಲ್ಲ.
ಯಾಕೆ ಯಾಕೆ?
ಯಾಕೆ ಕೇಳಿದ್ರೆ ಈ ಸೆಕೆಗೆ ತಡ್ಕೊಳ್ಳಿಕ್ಕಾಗಲ್ಲ, ತಲೆಯಲ್ಲೆಲ್ಲ ಬೆವರು ಬರ್ತದಲ್ಲ ಕೃಷ್ಣಯ್ಯ.
ಹಾ,
ಎಲ್ಲ ಕ್ರಿಮಿಕೀಟಗಳು ಮನೆ ಮಾಡ್ಕೊಂಡಿರ್ಬೋದು, ಆಗ ಕಟ್ಲಿಕ್ಕೂ ಆಗುದಿಲ್ಲ.
ಅದಲ್ಲ, ಅವರು ಮೈ ಕೈಯೆಲ್ಲ ನೋಡ್ಬೇಕು. ಗಡ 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 ನಡುಗ್ತಾ ಉಂಟು.
ಕಬ್ಬಿಣ ಇಡಿಸ್ಬೇಕಿತ್ತು ಅವರಿಗೆ.
ಕಬ್ಬಿಣದ ರೋಗವ ಅದಕ್ಕಲ್ಲ, ಸಿಟ್ಟು ಸಿಟ್ಟು
ಮತ್ತೆ ಸಿಟ್ಟು.
ನೀನು ಇಷ್ಟೊತ್ತಿಗೆಲ್ಲ ಉತ್ತರ ಕೊಟ್ಕೊಂಡು ನನ್ನ ಮುಖ ನೋಡ್ತೀಯ ಈಗ.
ಕಪ್ಪು ಕಪ್ಪು ಸೀರೆ ಉಂಟು, ಕಪ್ಪು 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 ಸೀರೆ.
ಕಪ್ಪು ಸೀರೆ, ಕಪ್ಪು ಕಪ್ಪು ಸೀರೆ ಯಾಕೆ ಹುಟ್ಟಿದ್ದಾರೆ?
ವೈರಾಗ್ಯದ ಸಂಕೇತ.
ಕಪ್ಪ.
ಹಾ, ಮತ್ತೆ ಬೇಡಿಯ
ಯಾವ ಕಾರಣಕ್ಕೂ ನಿಮ್ಮಲ್ಲಿ ಹೇಳಬೇಡಿ ಅಂತ ಹೇಳಿದ್ದಾರೆ, ಆದ್ರೂ ನಾನು ಹೇಳಿದ್ದೇನೆ ನೀವು ಮಾತಾಡಬೇಕು ಅಂತ ಆದ್ರೂ ಹೋಗಿ.
ಮಾತಾಡ್ಬೇಕು ಅಂತ ಆದ್ರೆ ಹೋಗಿ ಅಲ್ಲಿಗೆ ಹೋಗ್ಬೇಕು. ಇದು ಅವಳ ಪರಿಸ್ಥಿತಿ.
ಹೌದು,
ಹೀಗಾಗುವುದಕ್ಕೆ ಕಾರಣ ಏನು ಅಂತ ನಾನು ತಿಳ್ಕೊಂಡಿದ್ದೇನೆ.
ಗೊತ್ತಾಯ್ತಾ?
ಗೊತ್ತಾಯ್ತಪ್ಪ. ಏ ಮಕರಂದ, ವಿಷಯ ಗೊತ್ತಾಯ್ತ?
ಓ.
ತರುಣಿಯಿಂದ ನುಡಿಯ ಕೇಳು ಹರಿಯು ಮನದಲ್ಲಿ, ತರುಣಿಯಿಂದ ನುಡಿಯ ಕೇಳು ಹರಿಯು ಮನದಲ್ಲಿ, ಮರುಗುತ್ತಾಗ ಬೇಡನೊಂದು ಕರುಣದಿಂದಲೇ, ಮರುಗುತ್ತಾಗ ಬೇಡನೊಂದು ಕರುಣದಿಂದಲೇ. ತರಳೆ ಕೇಳೆ ಶೀಘ್ರದಲ್ಲಿ ಬರುವೆ ನಲ್ಲಿಗೆ, ತರಳೆ ಕೇಳೆ ಶೀಘ್ರದಲ್ಲಿ ಬರುವೆ ನಲ್ಲಿಗೆ, ಭರದಿ ಬೇಳು ಬಂದನೆನುತ ಅರಸಿ ಬಾವೆಗೆ, ಭರದಿ ಬೇಳು ಬಂದನೆನುತ ಅರಸಿ ಬಾವೆಗೆ. ತರುಣಿಯಂದ ನುಡಿಯ ಕೇಳು ಹರಿಯು ಮನದಲ್ಲಿ,
ಸಖಿ, ನಿನ್ನ ಮಾತಿನಿಂದಲೇ ಅರ್ಥವಿಸಿಕೊಂಡವ ನಾನಿದ್ದೇನೆ. ಏನಾಗಿರಬಹುದು, ಅವಳ ಸ್ಥಿತಿ ಹೇಗಿರಬಹುದು ಅಂತ ಯೋಚನೆ ಮಾಡಬೇಡ. ಭರವಸೆಯ ಮಾತನ್ನಾಡು. ಶೀಘ್ರ ಅತಿ ಶೀಘ್ರವಾಗಿ ನಾನು ಬರ್ತೇನೆ ಅಂತ. ನೀ ಮುಂದೋಗು, ನಾನು ನಿನ್ನ ಹಿಂದೆ ಬರ್ತೇನೆ.
ನಾನು ಹೋಗ್ತೇನೆ, ನೀವೇ ಬರ್ಬೇಕು.
ಮಧ್ಯದಲ್ಲಿ ನಾನು ಇರ್ತೇನೆ,
ಸಖಿ, ನೀನು ಮುಂದೋಗು, ನಾನು ನಿನ್ನ ಹಿಂದೆ ಬರ್ತೇನೆ.
ನೀವ್ ಹಿಂದ್ ಬನ್ನಿ,
ಮಧ್ಯದಲ್ಲಿ ನಾನು ಇರ್ತೇನೆ.
ನಿನ್ನ ಹತ್ರ ಕೇಳಿದ್ದೆ ನಾನು.
ಇಲ್ಲ, ಅದಕ್ಕೆ ನಾನು ಹೇಳಿದೆ.
ಅವಳು ಮಾತಾಡುವಾಗ ದಾರಿ ತಪ್ಪಿಸಿದ್ದಂತೆಗೆ ಮತ್ತೆ ಮತ್ತೇನ್ ಬರ್ತೀಯ?
ಯಾಕೆ?
ನೀನ್ ಹಿಂದಿರ್ಬೇಕು.
ನಿಮ್ ಹಿಂದೆ ನಾನು ಬರ್ತೇನೆ.
ನೀನ್ ನಿನ್ನದು ಜಾಗ ಯಾವುದು ಅಂತ ಹೇಳು.
ನನಗೆ ಇಷ್ಟು ವರ್ಷ ಆದ್ರೂ ಜಾಗ ಗಟ್ಟಿಯಾಗಿಲ್ಲ.
ಅದಲ್ವೇ, ನೀನು ಮುಂದೆ ಹೋಗಿ ಹೇಳು, ನಾನು ನಿನ್ನ ಹಿಂದೆ ಬರ್ತೇನೆ.
ಆದಷ್ಟು ಬೇಗ ಬರ್ಬೇಕು.
ಆಮೇಲೆ ಇವನು ಹಿಂದೆ ಬರ್ಬೋದು. ಎಲ್ಲ ಪಾಪಿ ಮಗನೇ. ವಿರೋಧಿಗಳು ಎಲ್ಲಿದ್ದಾರೆ ಕೇಳಿದ್ರೆ ನಮ್ಮ ಪಕ್ಕದಲ್ಲೇ ಇದ್ದಾರೆ. ಏನು ಗೊತ್ತಿಲ್ಲದೆ ಇದ್ದಾಗ ಮುಗ್ಧ ಮುಖ ಪಾಪ. ಈಗ ಎಲ್ಲಿಗೆ ಬಂತು ಕತೆ?
ಎಲ್ಲಿ ಬಂತು ಕತೆ?
ಎಂತ ಮಾಡುವುದೆಲ್ಲ ಮಾಡಿಕೊಂಡು ಊರು ಸುಟ್ಟರು ಹನುಮಪ್ಪ ಹೊರಗೆ ಅಂತೆ. ಇಷ್ಟು ಮಾಡಿದ್ದೆಲ್ಲ ಸಮಾಧಾನ ಆಯ್ತಾ ನಿನಗೆ?
ಏನು ಏನು ಗೊತ್ತಿಲ್ಲ.
ಎಂತ ಏನು ಗೊತ್ತಿಲ್ಲ, ಮಾಡುವುದೆಲ್ಲ ಮಾಡಿಕೊಂಡು. ನೀನೊಬ್ಬ ನಂಬಿಕೆ ಇದ್ದ ವ್ಯಕ್ತಿ ಅಂತ ನಿನ್ನನ್ನು ಹಾಗೆ ಇಟ್ಕೊಂಡ್ರೆ ನಾನು ಈಗ ಮಾಡುವುದನ್ನು
ಏನಾಯ್ತು
ಮನೆ ಹಾಳು ಮಾಡುವ ಕೆಲಸ ಮಾಡಿದೆಲ್ಲ.
ಅಂತ ನನ್ನಿಂದ ಏನಾಗಿದೆ?
ಮೊನ್ನೆ ದಿನ ನಾರದ ಬಂದ್ರ ಮುಂದೆ ಹೇಳು,
ಹೌದು, ಹೂ ಕೊಟ್ರ?
ಮುಂದೆ ಹೇಳು.
ನಿನ್ನ ಪ್ರೀತಿ ಹೆಂಡತಿ ಮುಡಿಸು ಅಂದ್ರ
ಹೌದು
ನೀನು ರುಕ್ಮಿಣಿ ಕೊಟ್ಯಾ?
ಹೌದು,
ಮತ್ತೆ ನಾನು ಬಿಟ್ಟು ಮತ್ತೆ ಯಾರು ನೋಡಿದ್ದಾರೆ?
ನಾರದರು ನೋಡಿದ್ದಾರೆ. ಅವರು ತಂದು ಕೊಟ್ಟವರು ಅವರು ಮತ್ತೊಬ್ಬರಿಗೆ ಹೇಳ್ತಾರಾ?
ಇಲ್ಲ, ಹೇಳಿ ಹೇಳು.
ಹೇಳುವುದಿಲ್ಲ. ಹೌದಾ? ಆಮೇಲೆ ಮುಡಿಗೆ ಮುಡಿಸಿದವ ನಾನು. ನಾನು ಮತ್ತೊಬ್ಬರಿಗೆ ಹೇಳ್ತೇನ?
ಅಯ್ಯೋ ಖಂಡಿತ.
ನನ್ನ ಹೆಂಡತಿ ರುಕ್ಮಿಣಿ, ಅವಳು ಮತ್ತೊಬ್ಬರಿಗೆ ಹೇಳಲಿಕ್ಕೆ ಸಾಧ್ಯ ಉಂಟಾ?
ಹಾ,
ಅಲ್ವಾ? ಅದನ್ನು ಬಿಟ್ರೆ ನನ್ನ ಆತ್ಮೀಯ ಅಂತ ನಾನು ನಿನ್ನಲ್ಲಿ ಹೇಳ್ಕೊಂಡೆ.
ಹೌದು,
ನೀನ್ ಯಾರ ಹತ್ರ ಹೇಳಿದೆ?
ನೀನು ಹೇಳಿದ್ದೆ ಯಾರಿಗೂ ಹೇಳ್ಬಾರ್ದು.
ಯಾರಿಗೂ ಹೇಳಬೇಡ ಅಂತ ಹೇಳಿಲ್ವಾ?
ಖಂಡಿತ ಹೇಳಿದ್ದೆ ನಾನು, ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳಬಾರ್ದು ಅಂತ.
ಹಾ, ಹ್ಮ್, ಹಾ, ಬಾಯಿ ಮುಚ್ಕೊಂಡೆ.
ಬಾಯಿ ಮುಚ್ಕೊಂಡು ಹೋದೆ, ಮನೆಗೆ ಹೋದೆ.
ಹಾ ಹಾ, ಏನಂತ?
ನನ್ನ ಹೆಂಡತಿ ಕೇಳಿದ್ರು, ಏನು ಮುಖ ಆಡುದು ಹನುಮಂತನ ಮುಖ ಆಗಿದೆ ನಿಮ್ದು ಅಂತ.
ಹಾ, ಮೌನ ವ್ರತ. ಹಾ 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 ಹಾ,
ಮಾತಿಲ್ಲ ನಾನು. ಆಮೇಲೆ ಒತ್ತಾಯ ಮಾಡುದು, ಮಾತಿಲ್ಲ. ಆಮೇಲೆ ಆಯ್ತು, ನೀವು ಮಾತಾಡುವಾಗಿಲ್ಲ, ಊಟಕ್ಕೆ ಬನ್ನಿ.
ಇದು ಇದು ಇಚ್ಛೆಯನ್ನರಿತು ನಡೆವ ಸತಿ.
ಹಾ, ಹಾಗಾಗಿ ಕೊಚ್ಚಿಗೆ ರೊಚ್ಚು ಹೆಚ್ಚಂತ ಸತ್ತು.
ಹಾ ಹಾ, ಏ, ಸ್ವರ್ಗಕ್ಕೆ ಕಿಚ್ಚು ಹಚ್ಚಂದ, ರೊಚ್ಚಿಗೆ ಕಿಚ್ಚು ಹಚ್ಚುದ.
ಅದು ಹೀಗಿದ್ದಾಗ್ತದೆ, ಹೆಚ್ಚಾಗುತ್ತದೆ.
ಹಾ ಹಾ, ಏನಾಯ್ತು ಈಗ?
ಯಾಕೆ ಕೇಳಿದ್ರೆ ಅಷ್ಟೊತ್ತು ಬಾಯಿ ಮುಚ್ಚಿಕೊಂಡು ನಾನು ಅನ್ನ ಬಾಯಿ ಹಾಕುವಾಗ ಬಾಯಿ ತೆಗೆದ.
ಹಾ ಹಾ ಹಾ, ಸರಿ,
ಆಗ ನೀನು ಹೇಳದ್ದೆಲ್ಲ ಒಳಗೆ ಇಟ್ಟ, ಅನ್ನ ಹೋಗ್ಲಿಕ್ಕೆ ಸ್ಥಳ ಬೇಕಾ?
ಒಳಗೆ ಇತ್ತು. ಹೌದು.
ನೀ ಹೇಳದ್ದೆಲ್ಲ ಹೊರಗೆ ಬಂತು, ಅನ್ನ ಮಾತ್ರ.
ನಿನ್ನ ಹೆಂಡತಿ ಅಂತ ನೀನೇನು ಹೇಳಿದ್ದೆ, ಮತ್ತೊಬ್ಬರಿಗೆ ಹೇಳಬೇಡ ಅಂದ್ಯಾ?
ಹೌದು, ಆ ವಿಷಯದಲ್ಲಿ ನನ್ನ ಹೆಂಡತಿ ಬಹಳ ನಿಷ್ಠೆ ಇದ್ದಾರೆ, ಬ್ರಾಹ್ಮಣ.
ಹಾ, ಪ್ರಾಮಾಣಿಕ, ಯಾರಲ್ಲಿಯೂ ಹೇಳಿಲ್ಲ.
ಅವಳು ಈ ಶಬ್ದ ನೀ ಮತ್ತೆ ಯಾರ ಹತ್ರ ಹೇಳ್ಬೇಡ, ಹೇಳ್ಕೊಂಡೇ ಹೇಳೋದು.
ಹಾ, ಹೇಳುವಾಗ ಮತ್ತೊಬ್ಬರಿಗೆ ಅವಳು ತಕ್ಕೊಂಡೋಗಿ ನನ್ನ ಹೆಂಡತಿ ಬಾಮೆಗೆ ಹೇಳ್ತಾಳೆ.
ಹಾ ಹಾ ಹಾ,
ಆದ್ದರಿಂದ ಈ ತಾಪ,
ಆದ್ದರಿಂದ ಪರಿಸ್ಥಿತಿ ವಿಕೋಪ.
ಈ ಪರಿಸ್ಥಿತಿ, ಕಪ್ಪು ಬಟ್ಟೆ, ಕೇಶರಾಶಿ ಹರಡಿದ್ದು, ಗಡಗಡ ನಡುಗಿದ್ದು, ಬಿಸಿ ಏರಿದ್ದು,
ಹಾ ಹಾಸಿಗೆಲ್ಲ ಅಸ್ತವ್ಯಸ್ತ ಆದದ್ದು.
ಹಾಸಿಗೆ ಸುದ್ದಿ ಹೇಳಿದ್ದವಳು, ಅದು ನಿಮ್ಮನೆಲ್ಲ ಅಸ್ತವ್ಯಸ್ತ ಆಯ್ತು.
ಅಲ್ಲ, ನಾನು ತಿಳ್ಕೊಂಡೆ ಅಷ್ಟೆಲ್ಲ ಹೆಚ್ಚು ಕಡಿಮೆ ಆಗುವಾಗ ಇದು ಒಂದು ಆಗಿರಬಾರ್ದು. ಯಾಕೆ
ಒಟ್ಟು ನನ್ನ ಸಂಸಾರವನ್ನು ಹಾಳು ಮಾಡಿದ್ದೇನೆ.
ಬಿಡು,
ಹಾಂ, ಮೀಟಿಂಗ್ ಇದ್ದು 4:30ಗೆ.
ಎಂತ ಬಿಡುದು?
ಯಾಕೆ ಸಂಸಾರ ಹಾಳು ಮಾಡಿದೆ ಅಂತ ಅದರಲ್ಲಿದ್ದ ಶೂನ್ಯವನ್ನ ನನಗೆ ಕೊಡು,
ಹಾ ಹಾ, ಶೂನ್ಯ ನೀನು ಕೊಟ್ರೆ
ಹ್ಞೂ.
ಸಸಾರ ಆಗ್ತದಪ್ಪ.
ಆಟ ಶನಿವಾರ
ಅದಲ್ಲ. ಈಗ ಏನಾದ್ರೂ ಮಾಡಿ ನಿನ್ನ
ಹಾ
ಇಲ್ಲ, ಸಿಡಿಗೇರ್ಲೆ.
ಮಧ್ಯಸ್ಥಿಕೆಯಲ್ಲೇ ಹಾಳಾದ ಸಂಬಂಧ ಸರಿಯಾಗಬೇಕು.
ಹಾ,
ಹಾಂ,
ಆಗ್ಬೇಕು ಆಗ್ಬೇಕು.
ಈಗ ನಿನ್ನ ಹೆಂಡತಿಯನ್ನು ಇಟ್ಕೊಳ್ಳು,
Yakshagana ಅಲ್ಲ, ಇದು
ಹಾ, ಅದರ ಮಧ್ಯದಲ್ಲಿ ಇರ್ಲಿ ಇರ್ಲಿ.
ಇರ್ಲಿ, ಈ ಬದಿಯಿಂದ ನೀನು.
ಪ್ರಕೃತಿ ವಿಕೋಪದಲ್ಲಿ ಒಂದು
ನಾರಾಯಣಂದು ಇದಿತ್ತಲ್ಲ ವಾಸುದೇವ
ಹಾ, ಪ್ರಕೃತಿಯ ಜೊತೆಗೂ
ಶಾಂತತೆಯ ಗಾಳಿ.
ಅಲ್ಲ, ವಾಸುದೇವ
ವಿಕೃತಿ ಇರ್ಲಿ ಅಲ್ವಾ?
ಹಾ ಹಾ
ಹಾಗಾಗಿ ಏನಾದ್ರೂ ಮಾಡಿ
ವಸಂತೋತ್ಸವ ಅದಕ್ಕೆ ಆಟ ಇತ್ತು.
ಹಾ, ಒಲಿಸಿ
ಅವಳ ಮನ ಒಲಿಸಿ ನಮ್ಮ ಸಂಸಾರವನ್ನು ಸರಿಯಾಗಬೇಕು.
ಹಾಂ ಹಾಂ.
ಒಳ್ಳೇದು ಮಾಡ್ಕೊಳ್ಬೇಕಲ್ಲ.
ಹೋಗುವ ಹೆಂಡತಿ ಮನೆಗೆ
ಹಾಗಿದ್ರೆ ಇಲ್ಲಿದ್ರೆ ಆಗ್ತದ?
ಅವರ ನಮ್ಮ.
ಹೆಂಡತಿ ಮನೆ ಹೋಗುದೇ.
ಏನು ಹೋಗ್ಬಾರ್ದು.
ಕಾಸರಗೋಡು.